ಈ ದಿನದ ವಿಡಿಯೋದಲ್ಲಿ ನಿದ್ರೆಯಲ್ಲಿ ಚಕ್ರಗಳನ್ನ ಜಾಗೃತಿಗೊಳಿಸಿಕೊಳ್ಳಲು ಸಾಧ್ಯಾನ? ಈ ಚಕ್ರಗಳ ಜಾಗೃತಿಯಿಂದ ಏನಾಗುತ್ತೆ? ಮನುಷ್ಯನ ಎಲ್ಲ ಸರ್ವಾಂಗೀಣ ಅಭಿವೃದ್ಧಿ, ಮನುಷ್ಯನ ಇಷ್ಟಾರ್ಥಗಳೆಲ್ಲವೂ ಕೂಡ ಯಥಾವತ್ತಾಗಿ ನೆರವೇರ್ತಕ್ಕಂಥದ್ದು. ಹಾಗೆ ಆಧ್ಯಾತ್ಮಿಕ ಪಥ ಏನಿದೆ, ಆಧ್ಯಾತ್ಮಿಕ ಪ್ರಗತಿ ಕೂಡ ಸಾಧ್ಯವಾಗ್ತಕ್ಕಂಥದ್ದು. ಇದು ಚಕ್ರಗಳ ಜಾಗೃತಿಯಿಂದ ಆಗ್ತಕ್ಕಂಥ ಕಾರ್ಯ. ಮನುಷ್ಯ ಏನೋ ಧ್ಯಾನ ಇತ್ಯಾದಿ ಕಾರ್ಯಗಳನ್ನ ಮಾಡ್ಬೋದು ಅಥವಾ ಮಾಡದೇ ಇರ್ಬೋದು. ಪೂರ್ವಜನ್ಮದ ಪುಣ್ಯದ ಅನುಸಾರವಾಗಿ, ಯೋಗಗಳ ಅನುಸಾರವಾಗಿ ದೇಹದಲ್ಲಿ ಆ ಊರ್ಜೆ ಚಕ್ರಗಳ ಜಾಗೃತಿ ಇರಬಹುದು ಅಥವಾ ಇಲ್ಲದೆಯೂ ಕೂಡ ಇರಬಹುದು. ಈ ರೀತಿಯಾದಂತಹ ಸಂದರ್ಭದಲ್ಲಿ ವಿಶೇಷವಾಗಿ ನಿದ್ರೆಯಲ್ಲಿ ಈಗ ಒಬ್ಬ ಮನುಷ್ಯನ ಚಕ್ರಗಳ ಜಾಗೃತಿ ಇಲ್ಲ ಅಥವಾ ಜಾಗೃತಿ ಇತ್ತು, ಕೆಲವಿದ್ವು, ಕೆಲವು ಜಾಗೃತಿ ಇಲ್ಲ. ಈ ರೀತಿಯಾದಂಥ ಸಂದರ್ಭದಲ್ಲಿ ನಿದ್ದೆಯಲ್ಲಿ ಆ ಚಕ್ರಗಳನ್ನ ಜಾಗೃತಿಗೊಳಿಸಿಕೊಳ್ಳಲು ಸಾಧ್ಯಾನಾ? ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋದಾದ್ರೆ ಗಮನಿಸ್ತಕ್ಕಂಥ ಅಂಶ, ಚಕ್ರಗಳ ಜಾಗೃತಿಗೆ ಆಚರಣೆಗಳೇನು, ಅದಕ್ಕೆ ಮೂಲ ಔಷಧಿ ಏನು? ಈಗ ಬ್ಲಾಕೇಜಸ್ ಇದ್ದಂತಹ ಪಕ್ಷದಲ್ಲಿ ನಾವು ಕೋಟಿ ಕೋಟಿ ಜನಗಳನ್ನ ಏಕ ತಕ್ಕಡಿಯಲ್ಲಿ ಹಾಕಿ ತೂಗಬಹುದು. ಯಾವ ರೀತಿಯಾಗಿ? ಯಾವ ಮನುಷ್ಯನಲ್ಲಿ ವೈಫಲ್ಯತೆಗಳಿದ್ದಾವೆ, ಯಾವ ಮನುಷ್ಯನಲ್ಲಿ ನಿರಾಸೆಗಳು ಎಂಬತಕ್ಕಂಥದ್ದಿದೆ, ಉತ್ಸಾಹರಹಿತ ಜೀವನ ಎಂಬತಕ್ಕಂಥದ್ದಿದೆ, ಹಾಗೆಯೇ ಮನುಷ್ಯನಿಂದ ಹಾನಿಕಾರಕ ಕಾರ್ಯಗಳು ಎಲ್ಲಿ ಆಗ್ತಾ ಇದೆ. ಇದರಲ್ಲಿ ಎರಡು ಆಯಾಮಗಳನ್ನು ಕೂಡ ನೋಡಬೇಕು. ಒಂದು, ನಕಾರಾತ್ಮಕ ಕಾರ್ಯಗಳು ನಡೀತಕ್ಕಂಥ ವಿಧಾನದಲ್ಲಿ ಅದು ಬ್ಲಾಕೇಜಸ್ ಇದ್ದಾಗ, ಮನುಷ್ಯ ಸಂಪೂರ್ಣ ಜಾಗೃತಿ ಇದ್ದಂಥ ಸಂದರ್ಭದಲ್ಲಿ ಇಂಥ ಕಾರ್ಯಗಳನ್ನ ಮಾಡೋದಿಲ್ಲ. ಬ್ಲಾಕೇಜಸ್ ಇದ್ದಂಥ ಸಂದರ್ಭದಲ್ಲಿ ಚಕ್ರಗಳ ಈ ಒಂದು ಕ್ಲೀನ್, ಶುದ್ಧತೆ, ಸಂಪೂರ್ಣವಾದಂಥ ಒಂದು ಜಾಗೃತ ಸ್ಥಿತಿ ಅದಿಲ್ಲದೇ ಇರ್ತಕ್ಕಂಥದ್ದು. ಬ್ಲಾಕೇಜಸ್ ಅಂದ್ರೆ ಏನು? ಈಗ ಚಕ್ರಗಳಿಗೆ ನಿಮಗೆ ಸಂಬಂಧಪಟ್ಟಂತೆ ಅವುಗಳ ರೂಪುರೇಖೆ ಬಗ್ಗೆ ನಿಮಗೆ ಗೊತ್ತಿದೆ. ಈಗಾಗಲೇ ಆಲ್ರೆಡಿ ವಿಡಿಯೋ ಏನು ನೋಡಿದ್ದೀರಾ, ನಿಮ್ಗೆ ಗೊತ್ತಿದೆ. ನೋಡಿಲ್ಲದೆ ಇದ್ರೆ 2 ವರ್ಷದ ಹಿಂದಿನ ವಿಡಿಯೋಗಳನ್ನ ನೋಡಿ. ಆ ಚಕ್ರಗಳೆಲ್ಲ ರೂಪುರೇಖೆ ಹೇಗಿರುತ್ತೆ ಅದರ ಬಗ್ಗೆ ನಾನು ವಿಡಿಯೋ ಹಾಕಿದ್ದೇನೆ. ಅಂತ ಸಂದರ್ಭದಲ್ಲಿ ಯಾವ ಕೋಣೆಗಳನ್ನ, ಈಗ ಉದಾಹರಣೆಗೆ ಒಂದು ಮೂಲಾಧಾರ ಚಕ್ರವನ್ನು ತಗೊಳ್ಳಿ, ಅದು 4 ದಳಗಳಿಂದ ಕೂಡಿರ್ತಕ್ಕಂಥದ್ದು. ದಳಗಳು ಅಂದ್ರೆ ಏನು? ಹೂವಿನ ಎಸಳು. ಈ 4 ದಳಗಳಿಂದ ಕೂಡಿರ್ತಕ್ಕಂಥ ಜಾಗದಲ್ಲಿ ಎಡಪಾರ್ಶ್ವದಲ್ಲೋ ಅಥವಾ ಬಲಪಾರ್ಶ್ವದಲ್ಲೋ, ಹೆಣ್ಮಕ್ಳಾದಂತಹ ಪಕ್ಷದಲ್ಲಿ ಬಲಪಾರ್ಶ್ವದಲ್ಲಿ ಬ್ಲಾಕೇಜಸ್ ಆಗಿದ್ದಂತಹ ಪಕ್ಷದಲ್ಲಿ ಆ ಹೆಣ್ಮಕ್ಳು ಆರ್ಥಿಕವಾಗಿ ಅಥವಾ ಶೈಕ್ಷಣಿಕವಾಗಿ ಅಥವಾ ಹಣಕಾಸಿನ ವಿಭಾಗಕ್ಕೆ ಸಂಬಂಧಪಟ್ಟಂತೆ ಹೆಣ್ಣು ಮಕ್ಕಳಾದ್ರೆ ಯಶಸ್ಸನ್ನ ಪಡೆದಿರ್ತಾರೆ, ಆದ್ರೆ ಸಾಂಸಾರಿಕ ಜೀವನದಲ್ಲಿ ಪ್ರೀತಿ ಪ್ರೇಮ ಅಥವಾ ಒಂದು ಕುಟುಂಬದ ಸಾಮರಸ್ಯ ಎಂಬತಕ್ಕಂಥದ್ದೇನಿದೆ ಇಂಥ ವಿಷಯಗಳಲ್ಲಿ ವಿಫಲರಾಗಿರ್ತಾರೆ. ಇದನ್ನೇ ಗಂಡು ಮಕ್ಕಳಿಗೆ ತೆಗೆದುಕೊಂಡಂತಹ ಪಕ್ಷದಲ್ಲಿ ಎಡಪಾರ್ಶ್ವದಲ್ಲಿ ಬ್ಲಾಕೇಜಸ್ ಇದ್ರೆ, ಅಂದ್ರೆ ಆ ಒಂದು ದಳಗಳು ಕಲುಷಿತಗೊಂಡಿದ್ರೆ, ಕೆಟ್ಟ ಆತ್ಮಗಳು ಸೇರ್ಕೊಂಡಿದ್ರೆ, ಆ ವಾಯುತತ್ವ, ಕೆಟ್ಟ ವಾಯುತತ್ವ ಹೋಗಿ ಆ ಜಾಗದಲ್ಲಿ ಕೂತಿದ್ರೆ ಅದಕ್ಕೇನ್ ಹೇಳ್ತೇವೆ ನಾವು? ಬ್ಲಾಕೇಜಸ್ ಅಂತ. ಆ ಜಾಗಗಳು ಕಲುಷಿತವಾಗಿರ್ತಾವೆ ಅಂತ ಹೇಳ್ತೇವೆ. ಈಗ ನಿಮ್ಗೆ ಉದಾಹರಣೆ ಸಹಿತವು ಗೊತ್ತಾಯ್ತು ಬ್ಲಾಕೇಜಸ್ ಅಂದ್ರೆ ಏನಂತ ಹೇಳಿ. ಹೀಗೆ ಚಕ್ರಗಳಲ್ಲಿ ಬ್ಲಾಕೇಜಸ್ ಏನಾದ್ರೂ ಆಗಿದ್ರೆ ಆ ಸಂದರ್ಭದಲ್ಲಿ ಯಾವುದೇ ಚಕ್ರದ ಜಾಗೃತಿ ಇರ್ಬೋದು, ಅಜಾಗೃತಿ ಇರ್ಬೋದು, ಯಾವುದೇ ಒಂದು ಚಕ್ರದ ಜಾಗೃತಿಗಾಗಿರ್ಬೋದು. ಆಗ ನಿದ್ದೆಯಲ್ಲಿ ಜಾಗೃತಗೊಳಿಸಲು ಸಾಧ್ಯಾನ? ಖಂಡಿತ ಸಾಧ್ಯ ಇದೆ. ಏಕೆಂದ್ರೆ ಈ ದೇಹ ಎಂಬತಕ್ಕಂಥದ್ದೇನಿದೆ ಇದು ಸದಾ ಚಲನೆಯಲ್ಲಿ ಇರ್ತಕ್ಕಂಥ ಮನುಷ್ಯ ಬಯಸಿದ್ರೂನು ಬಯಸದೇ ಇದ್ರೂನು, ಮನುಷ್ಯ ಕಡಿವಾಣ ಹಾಕಿದ್ರೂನು ಹಾಕ್ತೇ ಇದ್ರೂನು ಕೂಡ ಅದು ಪರಿವರ್ತಿತ ಆಗಿಯೇ ಆಗುತ್ತೆ. ಕಾಲಚಕ್ರ ಎಂಬತಕ್ಕಂಥದ್ದೇನಿದೆ ಆ ಕಾಲಚಕ್ರ ಎಲ್ಲರ ಜುಟ್ಟನ್ನು ಕೂಡ ಹಿಡ್ಕೊಂಡಿದೆ. ಅದರ ಜೊತೆ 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 ಬೇಕು ಅಂದ್ರು ಬೇಡ ಅಂದ್ರು, ಬೇಕು ಅಂದ್ರು ಬೇಡ ಅಂದ್ರು ತಿರುಗಿಸ್ತಾನೇ ಇರುತ್ತೆ. ಅದರಿಂದಾಗಿ ಮನುಷ್ಯ ಎಚ್ಚರ ಇದ್ದಂಥ ಸಂದರ್ಭದಲ್ಲೂ ಕೂಡ ಭೌತಿಕ ದೇಹ, ಸೂಕ್ಷ್ಮ ಶರೀರ, ಕಾರಣ ಶರೀರದಲ್ಲೂ ಕೂಡ ಪರಿವರ್ತನೆ ಆಗ್ತಾ ಇರುತ್ತೆ. ಅದು ಮನುಷ್ಯನ ಕಾರ್ಯದ ಇಚ್ಛೆಗಳ ಅನುಸಾರವಾಗಿ ಸಕಾರಾತ್ಮಕ ಆಗಿರ್ಬೋದು ಅಥವಾ ನಕಾರಾತ್ಮಕ ಆಗಿರಬಹುದು. ಎಚ್ಚರ ಇದ್ದಂತಹ ಸಂದರ್ಭದಲ್ಲೂ ಹಗಲು ಕೂಡ ಕಾರ್ಯಾವಳಿಗಳು ನಡೀತಾನೆ ಇರುತ್ತೆ. ಹಾಗೆ ರಾತ್ರಿಯ ಸಂದರ್ಭದಲ್ಲಿ ವಿಶ್ರಾಂತಿ ಅಂತ ನಾವೇನು ಕರಿತೇವೆ ದೇಹಕ್ಕೆ, ಹಾಗೆ ನಾಳೆಯ ದಿನಕ್ಕೆ ಊರ್ಜೆ ಎಂಬತಕ್ಕಂಥದ್ದನ್ನು ಏನು ಪಡೆದುಕೊಳ್ಳುತ್ತೆ, ಆ ಸಂದರ್ಭದಲ್ಲಿ ಚಕ್ರಗಳ ಜಾಗೃತಿ ಸಾಧ್ಯಾನ ಅಂದ್ರೆ ಅದು ನಿರಂತರ ಕ್ರಿಯಾಶೀಲವಾಗಿರ್ತಕ್ಕಂಥ ಇದೊಂದು ಎಂಜಿನ್ ದೇಹ. ಅದರಿಂದಾಗಿ ಕಾರ್ಯವನ್ನ ಮಾಡ್ತಾನೇ ಇರುತ್ತೆ. ಆ ಸಂದರ್ಭದಲ್ಲಿ ಚಕ್ರಗಳ ಜಾಗೃತಿ ಸಾಧ್ಯ ಇದೆ. ಯಾವಾಗ ಮನುಷ್ಯ ಕಾನ್ಶಿಯಸ್ನೆಸ್ ಇಂದ ವಿಶ್ರಾಂತಿಯ ಸ್ಟೇಟಸ್ ಅಲ್ಲಿ ಇದ್ದಂತಹ ಸಂದರ್ಭದಲ್ಲಿ, ಒಂದು ಸೂಜಿ ಬಿದ್ದಂತಹ ಸಂದರ್ಭದಲ್ಲಿ ನೆಲಕ್ಕೆ ಒಬ್ಬ ಮನುಷ್ಯ ನಿದ್ರೆ ಮಾಡ್ತಾ ಇರ್ತಾರೆ ಅಲ್ವಾ, ಆ ಸಂದರ್ಭದಲ್ಲಿ ಒಂದು ಸೂಜಿ ಬಿತ್ತು. ಆ ಸೂಜಿ ಬಿದ್ದಂತಹ ಸಂದರ್ಭದಲ್ಲಿ ಏನಾಯ್ತು, ಆ ಶಬ್ದಕ್ಕೆ ಕಣ್ಣನ್ನ ತೆರಿತಕ್ಕಂಥದ್ದು. ಅದಕ್ಕೇನ್ ಹೇಳ್ತು, ಕಾನ್ಶಿಯಸ್ನೆಸ್ನಲ್ಲಿ ಆ ಜೀವ ವಿಶ್ರಾಂತಿಯನ್ನ ಪಡೀತಾ ಇದೆ. ಯಾವ ಜೀವ ಗೊರಕೆ ಹೊಡಿತಾ ಇದೆ, ಯಾವ ಜೀವದ ಬಾಯಲ್ಲಿ ಜೊಲ್ಲು ಬರ್ತಾ ಇದೆ, ಯಾವ ಜೀವ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ದೇಹದ ಮೇಲೆ ಕೂಡ ಕಾನ್ಶಿಯಸ್ನೆಸ್ ಇಲ್ಲ, ಗಮನ ಇಲ್ಲ, ದೇಹದ ಮುದ್ರೆಗಳು ಅನ್ನೋದಕ್ಕಿಂತ ದೇಹದ ಅವಸ್ಥೆ ಚಿಲ್ಲಾಪಿಲ್ಲಿ ಅಥವಾ ಯಾವುದೋ ಒಂದು ಸ್ಥಿತಿಯಲ್ಲಿ ಆ ದೇಹಗಳು ಹೇಗೆಗೋ ಇರ್ತಾವೆ. ಆ ಸ್ಥಿತಿಯಲ್ಲಿದ್ದಂಥ ಪಕ್ಷದಲ್ಲಿ ಅದಕ್ಕೆ ಏನ್ ಹೇಳ್ತೇವೆ, ಅನ್ಕಾನ್ಶಿಯಸ್ನೆಸ್, ಅದು ನೆಗೆಟಿವಿಟಿಯಿಂದ ಕೂಡಿರ್ತಕ್ಕಂಥ ಸ್ಥಿತಿ. ಈ ಸಂದರ್ಭದಲ್ಲಿ ಚಕ್ರಗಳ ಜಾಗೃತಿ ಆಗೋದಿಲ್ಲ. ಯಾವಾಗ ಮನುಷ್ಯ ವೈಪರೀತ್ಯದಿಂದ ಇದ್ದಂತಹ ಪಕ್ಷದಲ್ಲಿ ಯಾವಾಗ ಜೀವ ತಕ್ಕ ಮಟ್ಟಿಗಾದ್ರೂ ಒಂದು 100ರಲ್ಲಿ 50% ಕೂಡ ಅದು ಜಾಗೃತಿ ಇದ್ದಂತಹ ಪಕ್ಷದಲ್ಲಿ ಆ ದಿನದ ಆಚರಣೆಗಳೇನ್ ನಡೆಯುತ್ತೆ, ಆ ದಿನದಲ್ಲಿ ಅದು ದೈವಿಕ ಕಾರ್ಯಗಳೇನ್ ಮಾಡುತ್ತೆ, ಯಾವಾಗ ಪ್ರಾರಂಭವನ್ನ ಮಾಡುತ್ತೆ, ಯಾವಾಗ ಮಂತ್ರೋಚ್ಚಾರಗಳನ್ನ ಮಾಡುತ್ತೆ, ಯಾವಾಗ ಸಕಾರಾತ್ಮಕ ಜ್ಞಾನದ ಅರ್ಜನೆಯನ್ನ ಮಾಡ್ಕೊಳ್ಳುತ್ತೆ. ಅಂದ್ರೆ ಜ್ಞಾನವನ್ನ ತಿಳಿತಕ್ಕಂಥದ್ದು ಕೂಡ ಚಕ್ರ ಜಾಗೃತಿಗೆ ಸಹಾಯ ಮಾಡುತ್ತೆ. ಹಗಲು ತಿಳಿದರೆ ರಾತ್ರಿ ಅದು ಸಬ್ ಕಾನ್ಶಿಯಸ್ ಮೈಂಡ್ ಏನಿದೆ ಅದು ಕಾರ್ಯವನ್ನ ಮಾಡ್ತಾ ಇರುತ್ತೆ. ಕಾನ್ಶಿಯಸ್ ಹಗಲು ಕಾರ್ಯವನ್ನ ಮಾಡುತ್ತೆ, ಸಬ್ ಕಾನ್ಶಿಯಸ್ ರಾತ್ರಿ ಕಾರ್ಯವನ್ನ ಮಾಡುತ್ತೆ. ಹಗಲು ತಿಳಿದಂಥದ್ದನ್ನ, ಹಗಲು ತಿಳಿದಂತಹ ಕಾನ್ಶಿಯಸ್ ಏನಿತ್ತು ಅದು ವಿಶ್ರಾಂತಿಗೆ ಹೋಯ್ತು, ಅದನ್ನ ಸಬ್ ಕಾನ್ಶಿಯಸ್ ಏನಿತ್ತು ಅದು ಕಾರ್ಯ ಮಾಡಲು ಪ್ರಾರಂಭ ಮಾಡ್ತು. ಆಗ ಜೀವ ಮಂತ್ರಪಠನೆ ಇತ್ಯಾದಿ ಕಾರ್ಯವನ್ನು ಪ್ರಾರಂಭ ಮಾಡಿದ್ರೆ ಆಗ ಕೂಡ ಚಕ್ರ ಜಾಗೃತಿ ಇದೆ. ಏಕೆಂದ್ರೆ ಬ್ಲಾಕೇಜಸ್ ಇದ್ದಂಥವು ಕೂಡ ಅದು ನಷ್ಟವಾಗ್ತಕ್ಕಂಥದ್ದಿದೆ. ಹಾಗೆಯೇ ದೈವಿಕ ಆಚರಣೆಗಳನ್ನ ಮಾಡೋದ್ರಿಂದ ಉಪವಾಸ, ವ್ರತ, ಪೂಜೆ, ಮಹಿಮೆಗಳ ಪಠನೆಯನ್ನ ಮಾಡ್ತಕ್ಕಂಥದ್ದು, ದೇವಿ ಮಹಾತ್ಮೆ ಆಗಿರ್ಬೋದು, ಶ್ರೀಮದ್ ಭಾಗವತ ಆಗಿರ್ಬೋದು, ಹನುಮಾನ್ ಚಾಲೀಸ ಆಗಿರ್ಬೋದು, ರಾಮಾಯಣವನ್ನು ಪಠನೆ ಮಾಡ್ತಕ್ಕಂಥದ್ದಾಗಿರ್ಬೋದು, ಏಕಾದಶಿ ವ್ರತಗಳಿಗೆ ಸಂಬಂಧಪಟ್ಟಂತೆ ಅನ್ಯ ವ್ರತಗಳ ಪಠನೆಗಳನ್ನ ಮಾಡ್ತಕ್ಕಂಥದ್ದಾಗಿರ್ಬೋದು. ಈ ಒಂದು ಚರಿತ್ರೆಗಳನ್ನ ಏನು, ದೈವಿಕ ಚರಿತ್ರೆಗಳನ್ನ ಏನು ನೀವು ಪಠನೆಯನ್ನ ಮಾಡ್ತೀರಾ, ಅವುಗಳೆಲ್ಲವೂ ಕೂಡ ಸಬ್ ಕಾನ್ಶಿಯಸ್ ಮೈಂಡ್ ತನ್ನ ಕಾರ್ಯವನ್ನ ಮಾಡ್ತಾನೆ ಇರುತ್ತೆ. ಆಗೇನಾಗತ್ತೆ, ಯಾವ ದೈವಿಕ ಆಚರಣೆಗಳನ್ನ ಜೀವ ಮಾಡುತ್ತೆ, ಅದ್ರ ಜೊತೆಗೆ ಜ್ಞಾನ, ದೈವಿಕ ಜ್ಞಾನವನ್ನ ಪಡೆಯೋದ್ರಿಂದಾನು ಕೂಡ ಅಷ್ಟೇ, ಧ್ಯಾನಾಭ್ಯಾಸದಲ್ಲಿ ಇಲ್ಲದ, ಧ್ಯಾನಾಭ್ಯಾಸದಲ್ಲಿ ಚಕ್ರಗಳ ಜಾಗೃತಿ ಅಲ್ಲದ, ಅಲ್ಲೂ ಚಕ್ರತಿ ಜಾಗೃತಿ ಆಗುತ್ತೆ. ಆ ವಿಷಯಕ್ಕೆ ಹೊರತುಪಡಿಸಿ ಇಲ್ಲಿ ತಗೊಳ್ಳೋಣ, ಧ್ಯಾನಾಭ್ಯಾಸವೂ ಇಲ್ಲದೆ ಯಾವಾಗ ಮನುಷ್ಯ ಆಧ್ಯಾತ್ಮಿಕ ಜ್ಞಾನ ಸಂಪತ್ತನ್ನ ಪಡ್ಕೋತಾ ಹೋಗುತ್ತೆ, ಆಗ ಅಂತಹ ಸಂದರ್ಭದಲ್ಲಿ ರಾತ್ರಿಯ ಸಮಯದಲ್ಲಿ ಚಕ್ರಗಳ ಜಾಗೃತಿ ಆಗ್ತಾ ಹೋಗುತ್ತೆ. ಏಕೆಂದ್ರೆ ಸಬ್ ಕಾನ್ಶಿಯಸ್ ಮೈಂಡ್ ಏನಿದೆ ಅದು ಕಾರ್ಯವನ್ನು ಮಾಡುತ್ತೆ. ವಿಶೇಷವಾಗಿ ಗಮನಿಸಿ, ನಿದ್ರಾ ಭಂಗಿಗಳು ಎಂಬತಕ್ಕಂಥದ್ದೇನಿದೆ ಅದು ಸರಿಯಾದ ರೀತಿಯಾಗಿ ಇರ್ತಕ್ಕಂಥದ್ದು ಅಗತ್ಯ. ಈ ರೀತಿ ಇದ್ದಂಥ ಪಕ್ಷದಲ್ಲಿ ಇಲ್ಲ, ನಮ್ಗೆ ಮಲಗಿ ಆ ರೀತಿ ಮಲಗಿ ಅಭ್ಯಾಸ ಇದೆ, ಈ ರೀತಿ ಮಲಗಿ ಅಭ್ಯಾಸ ಇದೆ, ಅಥವಾ ಎಡಮಗ್ಗಲಿಗೆ ಮಲಗ್ಬೋದು ಅಥವಾ ಬಲಮಗ್ಗಲಿಗೆ ಮಲಗ್ಬೋದು, ಆ ರೀತಿಯಾಗಲ್ಲ. ವಿಶೇಷವಾಗಿ ಸೂರ್ಯನಾಡಿ ಚಲಿಸ್ತಕ್ಕಂಥದ್ದಿರ್ಬೇಕು. ಮನುಷ್ಯನ ಈ ಒಂದು ಭೂಮಂಡಲದ ಕಾರ್ಯಾವಳಿಗಳು ಸಕಾರಾತ್ಮಕವಾಗಿ ಜರುಗ್ಬೇಕಂದ್ರೆ, ಹಾಗೆ ನಿಮ್ಮ ಇಚ್ಛೆ ಇತ್ಯಾದಿಗಳಿದ್ದಂಥ ಪಕ್ಷದಲ್ಲಿ ಚಂದ್ರನಾಡಿ ಚಲಿಸ್ತಾ ಇರಬೇಕು. ಅವರವರ ಆಯ್ಕೆ, ಯಾವ ಮಗ್ಳಿಗೆ ಮಲ್ಕೋತೀರಾ ಅದಕ್ಕೆ ಸಂಬಂಧಪಟ್ಟಂತೆ ಜಾಗೃತಿ ಇರುತ್ತೆ. ಆದಾಗ್ಯೂ ಕೂಡ ಈ ಒಂದು ಸಕಾರಾತ್ಮಕವಾಗಿ ಚಕ್ರಗಳ ಜಾಗೃತಿ ಬೇಕು. ನಮ್ಗೆ ಬ್ಲಾಕೇಜಸ್ ಆಗಿದೆ, ನಾನು ಹೇಳ್ದಂಥ ಲಕ್ಷಣಗಳು ನಮ್ಮಲ್ಲಿ ನಡೀತಾ ಇದೆ. ಸ್ತ್ರೀಯರಾಗಿರ್ಬೋದು, ಪುರುಷರಾಗಿರ್ಬೋದು, ಹುಡುಗ ಹುಡುಗಿ ಯಾರಾದ್ರೂ ಆಗಿರಬಹುದು. ಅಂತಹ ಸಂದರ್ಭದಲ್ಲಿ ನಮ್ಮ ಜೀವನದ ಇಂಥ ಘಟನೆಗಳು ನಡೀತಾ ಇದೆ, ಬ್ಲಾಕೇಜಸ್ ಅನ್ನ ನಾನು ನಿವಾರಣೆ ಮಾಡ್ಕೋಬೇಕು.
ನಾನು ಆಧ್ಯಾತ್ಮಿಕ ಕಾರ್ಯಗಳನ್ನು ಮಾಡ್ತೀನಿ, ಉಪವಾಸ ವ್ರತ ಮಾಡ್ತೀನಿ, ಪೂಜೆ ಕೈಂಕರ್ಯಗಳನ್ನು ಮಾಡ್ತಾ ಇದ್ದೀನಿ, ಮಂತ್ರ ಪಠಣೆ ಮಾಡ್ತಾ ಇದ್ದೀನಿ, ಅಥವಾ ಜ್ಞಾನ ಸ್ವೀಕರಿಸ್ತಾ ಇದ್ದೇನೆ, ಅಥವಾ ದೈವ ದರ್ಶನವನ್ನ ಮಾಡ್ತಾ ಇದ್ದೇನೆ. ದೈವಿಕ ಸಂಬಂಧಪಟ್ಟಂತೆ ಸಾಕಷ್ಟು ದಾನ ಧರ್ಮಗಳನ್ನ ಮಾಡ್ತಕ್ಕಂಥದ್ದು, ಪೂಜೆ ಅಭಿಷೇಕಗಳನ್ನ ಮಾಡಿಸ್ತಕ್ಕಂಥದ್ದು, ಅಥವಾ ಹೆಜ್ಜೆ ಪ್ರದಕ್ಷಿಣೆ ಆಗಿರ್ಬೋದು, ದೀಪಗಳನ್ನ ಬೆಳಗ್ತಕ್ಕಂಥದ್ದಾಗಿರ್ಬೋದು, ಇತ್ಯಾದಿ ಹಾರಗಳನ್ನ ಸಲ್ಲಿಸ್ತಕ್ಕಂಥದ್ದಾಗಿರ್ಬೋದು, ಬೇಕಾದಷ್ಟು ಮಾರ್ಗಗಳಿದೆ. ಅಂಥದ್ದು ಯಾವುದೋ ದೈವಿಕ ಆಚರಣೆಗಳನ್ನ ನೀವು ಮಾಡ್ತಾ ಇದ್ರೆ, ವಿಶೇಷವಾಗಿ ನೀವು ಎಚ್ಚರ ಇದ್ದಂತಹ ಪಕ್ಷದಲ್ಲಿ ಶವಾಸನವನ್ನ ಅಭ್ಯಾಸವನ್ನು ಮಾಡ್ತಕ್ಕಂಥದ್ದು, ಶವಾಸನ ಮುದ್ರ, ಶವಾಸನದಲ್ಲಿ ನಿಮ್ಮನ್ನ ನೀವು ಅಭ್ಯಾಸ ಮಾಡ್ತಕ್ಕಂಥದ್ದು ಎಚ್ಚರ ಇದ್ದಂತಹ ಸಂದರ್ಭದಲ್ಲಿ. ಕನಿಷ್ಠ ನಿಮ್ಮ ಶರೀರ ಎಷ್ಟರ ಮಟ್ಟಿಗೆ ಸಹಕಾರವನ್ನ ನೀಡುತ್ತೆ ಅಷ್ಟರ ಅನುಸಾರವಾಗಿ ಶವಾಸನ ಮಾಡಿದಂತಹ ಪಕ್ಷದಲ್ಲಿ ದೇಹದ ಎಲ್ಲ ಅಂಗಾಂಗಗಳಿಗೂ ಕೂಡ ರಕ್ತ ಸಂಚಾರ ಸರಿಯಾಗುತ್ತೆ, ವಾಯು ಸಂಚಾರ ಸರಿಯಾಗುತ್ತೆ. ಆ ಸಂದರ್ಭದಲ್ಲಿ ನಿಮ್ಮ ಚಕ್ರಗಳಿಗೆ ಬ್ಲಾಕೇಜಸ್ ಏನಿರುತ್ತೆ, ನೀವು ವಿಶೇಷವಾಗಿ ಸಂಕಲ್ಪವನ್ನು ಮಾಡಿದಂತಹ ಪಕ್ಷದಲ್ಲಿ ಆ ದೈವಿಕ ಅನುಗ್ರಹ ಎಂಬತಕ್ಕಂಥದ್ದೇನಿದೆ ಅದರಲ್ಲಿ ಬೇರೆ ಏನಿಲ್ಲ, ಯಾವ ಸಕಾರಾತ್ಮಕ ಸೆಲ್ಗಳು ಜಾಗೃತಿ ಇರ್ತಾವೆ, ಆ ಸೆಲ್ಗಳು ಕಾರ್ಯವನ್ನು ಮಾಡಲು ಪ್ರಾರಂಭ ಮಾಡ್ತಾವೆ. ಅಲ್ಲಿ ಕೂತಿರ್ತಕ್ಕಂಥ ನೆಗೆಟಿವಿಟಿ, ಅಲ್ಲಿ ಕೂತಿರ್ತಕ್ಕಂಥ ಕೆಟ್ಟ ಸೆಲ್ಗಳನ್ನ ಕೊಲ್ತಕ್ಕಂಥದ್ದು, ಓಡಿಸ್ತಕ್ಕಂಥದ್ದು, ನಷ್ಟಗೊಳಿಸ್ತಕ್ಕಂಥದ್ದು, ಶುದ್ಧೀಕರಣವನ್ನು ಮಾಡ್ತಕ್ಕಂಥದ್ದು ನಿಮ್ಮ ದೇಹದಲ್ಲಿ ಇರ್ತಕ್ಕಂಥ ಸಕಾರಾತ್ಮಕ ಸೆಲ್ಗಳೇ ಮಾಡ್ತಾವೆ. ಅದಕ್ಕೆ ಬಲ ಯಾವುದು ಸಿಗುತ್ತೆ? ನೀವು ಮಂತ್ರವನ್ನು ಪಠನೆ ಮಾಡಿದಾಗ ಏನಾಗುತ್ತೆ? ಈಗ ನಾನು ಹೇಳ್ತೇನೆ ಓಂ, ಇದನ್ನ ನೀವು ಗಮನಿಸಿ. ನನ್ನ ನಾಭಿಯಿಂದ ಸ್ವರ ಬಂತು, ನಾನು ಓಂ ಹೇಳಿದ್ದು. ಏನಾಗುತ್ತೆ? ಈಗ ಒಂದು ಬಾವಿಯಿಂದ ನೀರನ್ನ ತೆಗಿಬೇಕು, ಅದಕ್ಕೆ ನಾವೇನ್ ಮಾಡ್ತೀವಿ? ಈಗ ಇಟ್ಕೊಂಡು ಎಳ್ದಂತ ಪಕ್ಷದಲ್ಲಿ ಏನಾಗುತ್ತೆ? ಜಗ್ಗುತ್ತಾ ಇದ್ದೇವೆ. ಏನನ್ನ? ಕೊಡ್ಪಾನ, ಬಕೆಟ್, ಅದನ್ನೇನ್ ಮಾಡ್ತಾ ಇದ್ದೀವಿ? ಜಗ್ತಾ ಇದ್ದೇವೆ. ಜಗ್ದಂತ ಸಂದರ್ಭದಲ್ಲಿ ಏನಾಗುತ್ತೆ? ಆ ಬಕೆಟ್ ಎಷ್ಟು ತೂಕ ಇರುತ್ತೆ, ಆ ತೂಕಕ್ಕೆ ಸಂಬಂಧಪಟ್ಟಂತೆ ಬಂದಾಗ ನೀವು ಬೇಕಾದ್ರೆ ಅದರ ಬೆಳಕಿನ ಕಿರಣಗಳಲ್ಲಿ ಗಮನಿಸಿ ಎಷ್ಟರ ಮಟ್ಟಿಗೆ ಆ ಒಂದು ಕಿರಣಗಳು ಎಂಬತಕ್ಕಂಥದ್ದು ಹರಡಿರುತ್ತೆ. ಯಾವ ಕಿರಣಗಳ ಬಗ್ಗೆ ನೀವು ಹೇಳ್ತಾ ಇದ್ದೀರಾ ಅಂತ ನಿಮ್ಗೆ ಅನಿಸ್ಬೋದು. ಆದ್ರೆ ಇಲ್ಲಿ ಗಮನಿಸ್ತಕ್ಕಂಥದ್ದು ಏನಿದೆ, ಪಾತ್ರೆಯನ್ನ ಪಾತ್ರೆಯನ್ನಾಗಿ ನೋಡದೆ ಅದೊಂದು ಶಕ್ತಿಯನ್ನಾಗಿ ನೋಡಿ. ಅಂತ ಸಂದರ್ಭದಲ್ಲಿ ಹೇಗೆ ದಾರಗಳ ಕನೆಕ್ಟಿವಿಟಿ ಇರುತ್ತೆ, ರೇಖೆಗಳ ಕನೆಕ್ಟಿವಿಟಿ ಇರುತ್ತೆ, ಅದನ್ನೆಲ್ಲ ಏನ್ ಮಾಡ್ತಾ ಇರ್ತೀವಿ? ಎಳಿತಾ ಇರ್ತೇವೆ. ಹಾಗೆ ಓಂ ಎಂಬತಕ್ಕಂಥ ಸ್ವರ ಆಗಿರ್ಬೋದು, ಮೊದಲನೇದಾಗಿ ಓಂ ಬಳಕೆಯನ್ನ ಮಾಡ್ತೀವಿ ಮಂತ್ರದಲ್ಲಿ. ಓಂ ನಮಃ ಶಿವಾಯ ಹೇಳ್ತಕ್ಕಂಥದ್ದಾಗಿರ್ಬೋದು, ಓಂ ನಮೋ ಭಗವತೆ ವಾಸುದೇವಾಯ ಆಗಿರ್ಬೋದು, ಓಂ ಗಂ ಗಣಪತಿ ಅಂತ ಆಗಿರ್ಬೋದು. ನೀವು ಮಂತ್ರಗಳನ್ನ ಯಾವಾಗ ಹೇಳಲಿಕ್ಕೆ ಪ್ರಾರಂಭ ಮಾಡ್ತೀರಿ, ಆ ಒಂದು ಮಂತ್ರಕ್ಕೆ ಸಂಬಂಧಪಟ್ಟಂತೆ ಈ ಚಕ್ರಗಳು ಏನಿದ್ದಾವೆ, ಈ ವಿಶೇಷವಾಗಿ ಈ ಚಕ್ರಗಳ ಬ್ಲಾಕೇಜಸ್ಸಿನಲ್ಲಿ ಅಡಗಿರ್ತಕ್ಕಂಥ ನರಮಂಡಲಗಳೇನಿದೆ ಭೌತಿಕ ಶರೀರಕ್ಕೆ ಸಂಬಂಧಪಟ್ಟಂತೆ, ಆ ನರಮಂಡಲಗಳನ್ನ ಹೀಗೆ ಎಳೆದಂತೆ ಆಗುತ್ತೆ. ಅವು ಏನು ಒಂದ್ ರೀತಿಯಾಗಿ ಈ ಸುತ್ತಕೊಂಡಂತೆ ಇರ್ತಾವಲ್ವಾ, ದಾರಗಳು ಸುತ್ತಕೊಂಡಂತೆ. ಆ ತರದ ಸ್ಥಿತಿಯಲ್ಲಿದ್ದಾಗ ನೀವು ಎಳ್ದಾಗ ಏನಾಗುತ್ತೆ, ಅದು ಎಕ್ಸ್ಟೆಂಡ್ ಆಗ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಆ ಚಕ್ರಗಳ ಕಾರ್ಯಗಳು ಸುಗಮವಾಗುತ್ತೆ ನೀವು ಮಂತ್ರಗಳನ್ನು ಹೇಳುವ ಮೂಲಕ. ಅದನ್ನ ಒಳಗಿನ ಜೀವಾತ್ಮಗಳು ಸಕಾರಾತ್ಮಕತೆಯನ್ನು ನಿರ್ಮಾಣ ಮಾಡ್ತಾವೆ. ನೆಗೆಟಿವಿಟಿ ಇತ್ಯಾದಿ ಬ್ಲಾಕೇಜಸ್ ಏನಿದೆ ಅದನ್ನ ನಷ್ಟಗೊಳಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಯಾಕೆಂದ್ರೆ ನೀವು ಪೂರ್ಣ ನಿಮ್ಮ ದೇಹವನ್ನ ನೀವು ವೀಕ್ಷಿಸಿದಂತಹ ಪಕ್ಷದಲ್ಲಿ ಸೈನ್ಸ್ ಪ್ರಕಾರ ಅಂತಾನೆ ತಗೊಳ್ಳಿ, ಎಲ್ಲ ಕೂಡ ಜೀವಾಣುಗಳೇ, ಅದಕ್ಕೆ ತರಂತರಹ ಹೆಸರುಗಳಿದೆ. ಆದ್ರೆ ಎಲ್ಲ ಜೀವಗಳು ಹೀಗೆ ಆ ಜೀವಗಳು ಏನು ಕಾರ್ಯವನ್ನ ಮಾಡ್ತಾ ಇರ್ತಾವೆ ಅದೆಲ್ಲವನ್ನು ನೋಡಿದ್ರೆ ಅವುಗಳಿಗೆ ಬುದ್ಧಿ ತಿಳುವಳಿಕೆ ಎಂಬತಕ್ಕಂಥದ್ದಿದೆ. ಆ ಒಂದು ಕೀಟಾಣುಗಳು ಅಂದ್ರೆ ಸಕಾರಾತ್ಮಕ ಸೆಲ್ಗಳು ಆ ಬ್ಲಾಕೇಜಸ್ ಅನ್ನ ಏನ್ ತೆಗಿತಾವೆ, ಆಗ ಮನುಷ್ಯ ಆ ಚಕ್ರದ ಜಾಗೃತಿ ಎರಡೂ ಕೂಡ ಒಂದು ಸಮತೋಲನದ ಸ್ಥಿತಿಯಲ್ಲಿ ಎಚ್ಚರಿಕೆಗೆ ಬರ್ತಾರೆ. ಈಗಿನ ನಂತರದಲ್ಲಿ ಆ ಒಂದು ಶವಾಸನದ ನಂತರದಲ್ಲಿ ನೀವು ನಿದ್ರಾಭ್ಯಾಸವನ್ನು ಮಾಡ್ತಕ್ಕಂಥ ಮುದ್ರೆಯಲ್ಲಿ ಸಕಾರಾತ್ಮಕವಾಗಿದ್ದಂತಹ ಪಕ್ಷದಲ್ಲಿ ಆ ಸಂದರ್ಭದಲ್ಲಿ ದಿನದಿಂದ ದಿನಕ್ಕೆ ದೈವಿಕ ಆಚರಣೆಗಳೊಂದಿಗೆ ನಿಮ್ಮ ಒಂದು ಕಾನ್ಶಿಯಸ್ನೆಸ್ ಎಂಬತಕ್ಕಂಥದ್ದೇನಿದೆ ಅದು ಸಕಾರಾತ್ಮಕವಾಗಿದ್ದಂಥ ಪಕ್ಷದಲ್ಲಿ ಶುದ್ಧ ಸಂಕಲ್ಪಗಳು ಶುದ್ಧ ವಿಷಯಗಳ ಜೊತೆಗೆ ನೀವು ಸಾಗಿದಂಥ ಪಕ್ಷದಲ್ಲಿ ಶರೀರದಲ್ಲಿನ ಬ್ಲಾಕೇಜಸ್ ನಿವಾರಣೆ ಆಗ್ತವೆ. ಸ್ತ್ರೀಯರಿಗಾಗಿರ್ಬೋದು ಪುರುಷರಿಗಾಗಿರ್ಬೋದು ಸಂಪೂರ್ಣ ಚಕ್ರಗಳ ಜಾಗೃತಿ ಮನುಷ್ಯನ ಏಳಿಗೆಗೆ ಕಲ್ಯಾಣಕ್ಕೆ ಅವಶ್ಯಕ. ಅದರಿಂದಾಗಿ ದೈವಿಕ ಆಚರಣೆಗಳನ್ನು ಮಾಡಿದ ನಂತರ ಮನಸ್ಥಿತಿಯಲ್ಲಿ ನೀವು ಸಾಗಿದಂತಹ ಪಕ್ಷದಲ್ಲಿ ಅವಶ್ಯವಾಗಿ ನಿದ್ರೆಯಲ್ಲೂ ಕೂಡ ಚಕ್ರಗಳ ಜಾಗೃತಿ ಸಾಧ್ಯ ಇದೆ. ಯಾವ್ಯಾವ ಜೀವ ಎಷ್ಟರ ಮಟ್ಟಿಗೆ ದೈವಿಕ ಆಚರಣೆಯನ್ನ ಹೊಂದಿದೆ ಅಥವಾ ಸಕಾರಾತ್ಮಕತೆಯನ್ನ ಹೊಂದಿದೆ, ಎಷ್ಟರ ಮಟ್ಟಿಗೆ ಪ್ರಯತ್ನಶೀಲವಾಗಿದೆ, ಎಷ್ಟರ ಮಟ್ಟಿಗೆ ಅದರಲ್ಲಿ ಇಚ್ಛೆ ಇದೆ, ದೃಢ ಇಚ್ಛೆಯಿಂದ ಆ ರೀತಿಯಾದಂಥ ಬದಲಾವಣೆಗಳು ಮ್ಯಾಕ್ಸಿಮಮ್ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಚಕ್ರಗಳ ಜಾಗೃತಿ ಖಂಡಿತ ಆಗತ್ತೆ. ದೇಹ ನೀವು ಬಯಸಿದ್ರು ಬಯಸ್ತಾ ಇದ್ರು ಕೂಡ ಪರಿವರ್ತನೆ ಆಗ್ತಾ ಇರ್ತದೆ. ಅದರಿಂದಾಗಿ ಮಕ್ಕಳು ದೊಡ್ಡವರಾಗ್ತದೆ, ದೊಡ್ಡವರು ಮುದುಕರಾಗ್ತಕ್ಕಂಥದ್ದು. ಏಕೆಂದ್ರೆ ನೀವೇನ್ ಬೆಳವಣಿಗೆ ಮಾಡೋದಿಲ್ಲ, ನೀವೇನ್ ಎಕ್ಸ್ಟೆಂಡ್ ಮಾಡೋದಿಲ್ಲ, ನೀವೇನ್ ಕಾರ್ಯ ಮಾಡೋದಿಲ್ಲ, ಪ್ರಕೃತಿ ಸಹಜವಾಗಿ ಮಾಡ್ತಾನೆ ಇರುತ್ತೆ. ಹಾಗಾಗಿ 24/7 ಇದು ನಿರಂತರ ಕಾರ್ಯಶೀಲತೆಯಿಂದ ಕೂಡಿರ್ತಕ್ಕಂತಹ, ಇದೊಂದು ಎನರ್ಜಿಯಿಂದ ಕೂಡಿರ್ತಕ್ಕಂತಹ ಒಂದು ಶಕ್ತಿ. ಹಾಗಾಗಿ ಅದು ತನ್ನ ಕಾರ್ಯವನ್ನ ಮಾಡ್ತಾನೆ ಇರುತ್ತೆ. ಒಂದು ರೀತಿಯಾಗಿ ಆಟೋಮ್ಯಾಟಿಕ್ ಮಷೀನ್ ಇದು ಕಾರ್ಯವನ್ನು ಮಾಡ್ತಾ ಇರುತ್ತೆ. ಚಕ್ರಗಳ ಜಾಗೃತಿ ನಿದ್ದೆಯಲ್ಲೂ ಕೂಡ ಸಾಧ್ಯ ಇದೆ ಅಂತ ಹೇಳ್ತಾ, ಆ ರೀತಿಯಾಗಿ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಸಂಕಲ್ಪಗಳನ್ನು ಮಾಡಿಕೊಂಡು ಕ್ಲಿಯರ್ ಮಾಡ್ಕೊಳ್ಳಿ. ಭೌತಿಕ ಜೀವನದ ಆ ಒಂದು ಸಕಾರಾತ್ಮಕ ಕಾರ್ಯಗಳನ್ನ ಕೂಡ ಮಾಡಲು ನಿಮ್ಗೆ ಅನುಕೂಲ ಆಗುತ್ತೆ, ಇಚ್ಛೆಗಳ ನೆರವೇರಿಕೆಗೆ ಸಹಾಯ ಆಗುತ್ತೆ. ಹಾಗೆ ಆಧ್ಯಾತ್ಮಿಕ ಜೀವನದಲ್ಲೂ ಕೂಡ ಪ್ರಗತಿ ಎಂಬತಕ್ಕಂಥದ್ದು ಕೂಡ ನಿಮ್ಗೆ ಸರಳ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ತಂತ್ರಮಂತ್ರ ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರ ಬಳಕೆಯನ್ನು ಮಾಡ್ಕೊಳ್ತಕ್ಕಂಥ ದೇಹದಲ್ಲಿ ಆತ್ಮ ಸಮಸ್ಯೆಗಳಿದ್ರೆ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಯಲ್ಲಿ ಇದ್ದಂಥ ಪಕ್ಷದಲ್ಲಿ ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಬೆಳಗ್ಗೆ ಸಾಯಂಕಾಲ ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತಿಯನ್ನು ಪಡಿಬೋದು. ಹಾಗೆಯೇ ತಂತ್ರಮಂತ್ರ ಬಾಧೆಗಳಾಗಿದ್ರೆ ಸಂಕಲ್ಪಗಳನ್ನು ಮಾಡ್ಕೊಂಡು ಹಾಕೋದ್ರಿಂದ ಸಮಸ್ಯೆಗಳು ನಿವಾರಣೆ ಆಗ್ತವೆ. ದೋಷ ಇತ್ಯಾದಿಗಳಿದ್ರೆ ಅದನ್ನು ಪರಿಶೀಲನೆ ಕೂಡ ಮಾಡಿಸ್ಕೊಳ್ಳಿ, ಪರಿಹಾರ ಕೂಡ ಮಾಡ್ಕೊಳ್ಳಿ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ ಮೇಲೆ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೋದು, ವ್ಯವಹಾರಗಳು ಕೈಗೂಡುದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ ತಲೆಗೆ ಪ್ರತ್ಯೇಕ.
ಇದು ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಬಹುದು. ಹಸ್ತ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡುವುದು, ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ಭೇಟಿ. Thanks.